ತಸ್ಮೈ ಶ್ರೀ ಗುರವೇ ನಮಃ.
ಸಿದ್ದೇಶ್ವರ ಸ್ವಾಮಿಗಳು ಇನ್ನೊಂದು ಕಡೆ ಹೇಳ್ತಾರೆ, ವೈಜ್ಞಾನಿಕ ಬದುಕೇ ಯೋಗದ ಬದುಕು ಅಂತ. ವಿಶ್ವ ಎಷ್ಟು ವಿಶಾಲವಾಗಿದೆಯೋ ಅಷ್ಟೇ ಅದ್ಭುತ ಮತ್ತು ವೈವಿಧ್ಯಪೂರ್ಣವಾಗಿದೆ. ವಿಶ್ವದ ಕಲಾಕೃತಿಗಳನ್ನು ನೋಡಲು, ವಿಶ್ವದ ಶಬ್ದಗಳನ್ನು ಕೇಳಲು, ವಿಶ್ವವನ್ನು ತಿಳಿದುಕೊಳ್ಳಲು ನೂರು ವರ್ಷಗಳು ಸಾಕಾಗುವುದಿಲ್ಲ. ನಾವೆಲ್ಲ ಸೂರ್ಯ ಚಂದ್ರರನ್ನು ರೂಪಿಸಬೇಕಾಗಿಲ್ಲ. ಜಗತ್ತಿನಲ್ಲಿ ಗಾಳಿ ಬೀಸುತ್ತದೆ, ಭೂಮಿ ಹಸುರಾಗಿ ನಿಲ್ಲುತ್ತದೆ, ಕೋಟ್ಯಾಂತರ ಜೀವಿಗಳು ಹುಟ್ಟಿ ಬದುಕಿ ಹೋಗುತ್ತವೆ. ಜಗತ್ತು ಭಗವಂತನ ಚಮತ್ಕಾರ. ನಾವು ಜಗತ್ತನ್ನು ಅನುಭವಿಸಲು ಒಂದು ಅವಕಾಶ ಪಡೆದುಕೊಂಡು ಬಂದಿದ್ದೇವೆ. ವಿಶ್ವದ ವೈವಿಧ್ಯತೆ, ವಿಶಾಲತೆ, ಭವ್ಯತೆಯನ್ನು ಅನುಭವಿಸುವುದೇ ವೈಜ್ಞಾನಿಕ ಬದುಕು. ವೈಜ್ಞಾನಿಕ ಬದುಕೇ ಯೋಗದ ಬದುಕು ಎನ್ನುತ್ತಾರೆ. ವಸ್ತುಗಳು ಮಹತ್ವದ್ದಲ್ಲ, ವಸ್ತುಗಳನ್ನು ಬೆರೆಸುವುದು ಮಹತ್ವ. ಸಾರು ಮಾಡುವಾಗ ಖಾರು, ಉಪ್ಪ, ಹುಳಿ ಬೆರೆಸುವುದು ಒಂದು ಕಲೆ. ಕಲೆಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಜೀವನದಲ್ಲಿ ನೋಡಿದ್ದನ್ನು, ಕೇಳಿದ್ದನ್ನು ಎಲ್ಲವನ್ನೂ ಬೆರೆಸಿ ಮಾಡುವುದೇ ಅನುಭವದ ಪಾಕ. ಅನುಭವದ ಪಾಕ ಮಾಡಲು ಬರದಿದ್ದರೆ ಜೀವನ ಹಾಳಾಗುತ್ತದೆ, ಬದುಕಿನ ಅವಕಾಶ ನಷ್ಟವಾಗುತ್ತದೆ. ನಾವು ಬದುಕಲು ಬಂದಿದ್ದೇವೆ ವಿನಃ ಇತರರೊಂದಿಗೆ ಪೈಪೋಟಿ ಅಥವಾ ಸ್ಪರ್ಧೆ ಮಾಡಲು ಅಲ್ಲ. ಈ ಜಗತ್ತಿನ ಸ್ಪರ್ಧೆಯಲ್ಲಿ ಯಾರೂ ಗೆಲ್ಲುವುದಿಲ್ಲ, ಯಾರೂ ಶಾಶ್ವತವಾಗಿ ಸೋಲುವುದಿಲ್ಲ. ನನ್ನ ಸಾಮ್ರಾಜ್ಯ ನನಗೆ, ನಿನ್ನ ಸಾಮ್ರಾಜ್ಯ ನಿನಗೆ. ಮಹಿಳೆಯರು ಪುರುಷರು ಇಬ್ಬರೂ ಪ್ರಧಾನ, ಆದರೆ ಅವರವರ ವೈಭವ ಬೇರೆ. ಒಬ್ಬರಿಗೊಬ್ಬರು ಒಂದೊಂದು ವೈಭವ. ಯಾರನ್ನು ತಿರಸ್ಕರಿಸಲೂ ಆಗುವುದಿಲ್ಲ. ನಾವು ಯಾರನ್ನೂ ವೈರಿ ಅಥವಾ ಮಿತ್ರರನ್ನಾಗಿ ತಂದಿರುವುದಿಲ್ಲ. ಜಗತ್ತಿನಲ್ಲಿ ಚೆನ್ನಾಗಿ ಬದುಕಬೇಕು. ಬದುಕಲು ಎಲ್ಲದಕ್ಕೂ ಎಲ್ಲರಿಗೂ ಸಮಾನ ಅವಕಾಶ. ಜಗತ್ತಿನಲ್ಲಿ ಯೋಗಿಯಾಗಿ ಬದುಕಬೇಕು. ಜಗತ್ತನ್ನು ಬಿಟ್ಟ ಬಳಿಕ ಭಗವಂತನೇ ಆಗಬೇಕು. ಯಾವ ಜೀವವನ್ನು ತಿರಸ್ಕಾರದಿಂದ ನೋಡಬಾರದು. ಎಲ್ಲ ಜೀವಿಗಳು ದೇವರು ಕಳುಹಿಸಿಕೊಟ್ಟ ಪುಣ್ಯವಂತರು, ಭಾಗ್ಯವಂತರು. ಯಾರನ್ನೂ ದೂರ ಸರಿಸಬೇಡಿ. ಅವರು ಬದುಕಲಿ, ನಾವು ಬದುಕಬೇಕು. ನಾವೆಲ್ಲರೂ ಚೆನ್ನಾಗಿ ಬದುಕಬೇಕು. ಈ ಜಗತ್ತಿನಲ್ಲಿ ನಾನು ಅಡೆತಡೆ ಆಗಬಾರದು. ಎಲ್ಲ ಪ್ರಾಣಿಗಳನ್ನು ಗೌರವಿಸಬೇಕು. ಅರ್ಥ ಮಾಡಿಕೊಂಡರೆ ಜೀವನ ಪವಿತ್ರ. ಎಲ್ಲವೂ ಭಗವಂತನ ಕಲಾಕೃತಿಗಳು ಎಂದು ನೋಡಿದರೆ ಜೀವನವೇ ಅದ್ಭುತ.
ಸಹಕಾರದಿಂದ ಬದುಕಬೇಕು, ಇದೇ ಆಧ್ಯಾತ್ಮ. ಧರ್ಮ, ಯೋಗ, ಸಹಕಾರವೇ ಜೀವನ. ನಾವು ಬದುಕುವಾಗ ಕಷ್ಟ, ಅನಾನುಕೂಲತೆ, ಆತಂಕ ಆಗುವುದು ಸಹಜ. ಇಷ್ಟೆಲ್ಲರ ಮಧ್ಯ ಬದುಕಬೇಕು ಎಂಬ ಛಲವೇ ತಪಸ್ಸು. ಕಷ್ಟಗಳನ್ನು ಸಂತೋಷದಿಂದ ಸಹಿಸಿಕೊಳ್ಳುವುದೇ ತಪಸ್ಸು. ಈ ಜಗತ್ತಿನಲ್ಲಿ ಚಳಿ, ಬಿಸಿಲು, ಮಳೆ ಅನುಭವಕ್ಕೆ ಬರುತ್ತವೆ. ಆದರೆ ಅವೆಲ್ಲ ಖಾಯಂ ಇರುವುದಿಲ್ಲ. ಯಾರಾದರೂ ಬೈದರೆ ಸುಮ್ಮನೆ ಸಹಿಸಿಕೊಂಡು ಮುಂದೆ ಹೋಗುವುದು. ಜೀವನದಲ್ಲಿ ಜಯ ಅಪಜಯ ಇದ್ದೇ ಇದೆ. ವಿರೋಧ ಮಾಡುವ ಬದಲಾಗಿ ಚೆನ್ನಾಗಿ ಬದುಕುವುದು ತಪಸ್ಸು. ಅತ್ಯಂತ ಜಯಶೀಲ ಆಗಬೇಕಾದರೆ ಸಹಿಸಿಕೊಳ್ಳಬೇಕು, ಅದೇ ತಪಸ್ಸು. ಅಂಥವರಿಗೆ ತಪಸ್ವಿಗಳು ಎನ್ನುತ್ತಾರೆ. ಈ ತಪಸ್ಸನ್ನು ಬೆಳೆಸಿಕೊಂಡರೆ ಬದುಕಿನಲ್ಲಿ ನಾವೇ ಯೋಗಿಗಳು. ಜೀವನ ಅಂದರೆ ಕೆಲಸ, ಕಷ್ಟ ಸಹನೆಯೇ ಜೀವನ. ಅದನ್ನು ತಿಳಿದು ಬದುಕುವುದೇ ಜ್ಞಾನ, ವಿಜ್ಞಾನ, ಯೋಗ ಅಂತ ಶ್ರೀಗಳು ಹೇಳ್ತಾರೆ.
ತಸ್ಮೈ ಶ್ರೀ ಗುರವೇ ನಮಃ.